ಐಸಿಸಿ ಕ್ರಿಕೆಟ್ ವಿಶ್ವಕಪ್ ಲೀಗ್ 2ರಲ್ಲಿ ಸ್ಕಾಟ್ಲೆಂಡ್ ಮತ್ತು ನೆದರ್ಲ್ಯಾಂಡ್ ನಡುವೆ ನಡೆದ ಪಂದ್ಯದಲ್ಲಿ ನೆದರ್ಲ್ಯಾಂಡ್ ಗೆದ್ದು ಬೀಗಿದೆ. ಮಾತ್ರವಲ್ಲದೆ ಹೊಸ ಇತಿಹಾಸ ನಿರ್ಮಿಸಿದೆ. 369 ರನ್ಗಳನ್ನು ಬೆನ್ನಟ್ಟಿ ಗೆಲ್ಲುವ ಮೂಲಕ ಐಸಿಸಿ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಅಧಿಕ ರನ್ಗಳನ್ನು ಚೇಸ್ ಮಾಡಿ ಗೆದ್ದ ಮೂರನೇ ತಂಡವೆಂದು ಖ್ಯಾತಿ ಪಡೆದಿದೆ. ಇತಿಹಾಸ ಸೃಷ್ಟಿಸಿದೆ. ಸದ್ಯದಲ್ಲಿ ಸ್ಕಾಟ್ಲೆಂಡ್ ತಂಡವು 50 ಓವರ್ಗಳಲ್ಲಿ 6 ವಿಕೆಟ್ಗಳ ನಷ್ಟದೊಂದಿಗೆ 369 ರನ್ಗಳನ್ನು ಕಲೆ ಹಾಕಿತ್ತು. ನೆದರ್ಲ್ಯಾಂಡ್ಗೆ ಗೆಲುವಿನ 370 ರನ್ಗಳ ಗುರಿ ನೀಡಿತ್ತು. ಬೃಹತ್ ಮೊತ್ತದ ಬೆನ್ನತ್ತಿದ ನೆದರ್ಲ್ಯಾಂಡ್ ತಂಡವು ಇನ್ನು 4 ಬಾಲ್ಗಳು ಇರುವಂತೆಯೇ 374 ರನ್ಗಳನ್ನು ಗಳಿಸಿ ಗೆಲುವು ಸಾಧಿಸಿದೆ. ಅಧಿಕ ರನ್ಗಳನ್ನು ಚೇಸ್ ಮಾಡಿದ ಮೂರನೇ ತಂಡವಾಗಿ ಪಟ್ಟಿಯಲ್ಲಿ ಹೊರಹೊಮ್ಮಿದೆ.